ಫುಲ್ ಸೈಡು ತಿಂದಿದೆ ಇದು, ಫುಲ್ ಸೈಡು ಈ ಥರ ತಿನ್ಕೊಂಡಿದೆ ಇದು. ನೋಡಿ ಇಲ್ಲಿ ಯಾವ ಥರ ತಿಂದಿದೆ ನೋಡಿ ಸೈಡು. ಈ ಒಂದು ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಗೊಂಡ್ಬರ್ತಾ ಇದ್ದೀನಿ. ಪರವಾಗಿ ಗೈಸ್, ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ ಈ ಒಂದು ಲೈಟನ್ನು ಗಿಫ್ಟ್ ಕೊಡ್ತಾ ಇದ್ದೀನಿ. ಈ ಒಂದು ಲೈಟು ಮತ್ತು ಹಾಗೇನೆ ಈ ಒಂದು ವೀಲ್ ಕಪ್ ಮಾರುತಿ ಸ್ವಿಫ್ಟ್ ಯಾವುದೆಲ್ಲ ಗಾಡಿಗೆ ಆಗುತ್ತೆ ಇದು?
Maruti Swift, Ritz.
Maruti Swift, Ritz,
Ritz ಹದಿನಾಲ್ಕು ಸೈಜ್ ಯಾವ ಕಾರ್ ಇದೆ ಎಲ್ಲದಕ್ಕೂ ಆಗುತ್ತೆ.
ಫೋರ್ಟೀನ್ ಇಂಚ್ ವೀಲು ಯಾವುದೆಲ್ಲ ಇದೆ, ಹದಿನಾಲ್ಕು ಇಂಚ್ ವೀಲ್ ಯಾವುದೆಲ್ಲ ಇದೆ, ಆ ಎಲ್ಲ ಗಾಡಿಗೂ ಈ ಒಂದು ಇದಾಗುತ್ತೆ. ಈ ಒಂದು ವೀಲ್ ಕಪ್ಪು ಅದನ್ನು ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಇದಕ್ಕೆ ಮಾಡ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಾನು ಹೇಳ್ತೀನಿ ಏನು ಮಾಡಬೇಕು ಹೇಗೆ ಮಾಡಬೇಕು ಅನ್ನೋದು. ಆ ಮುಖಾಂತರ ನೀವು ಇದು ಮಾಡಿದ್ರೆ ನಿಮಗೆ ಈ ಲೈಟು ಗೆಲ್ಬೋದು. ಲಾಸ್ಟು ವಿಡಿಯೋದಲ್ಲೂ ಒಬ್ರು ಗೆದ್ದಿದ್ದಾರೆ, ಬಟ್ ಅದು ಗಿಫ್ಟ್ ಇನ್ನೂ ಹೋಗಿಲ್ಲ. ಯಾಕೆಂದ್ರೆ ಅವ್ರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಅವರು ಇನ್ನೂ ಒಂದು ಎರಡು ಮೂರು ದಿನದಲ್ಲಿ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾನು ಆ ಗಿಫ್ಟನ್ನು ಬೇರೆಯವ್ರಿಗೆ ಕೊಡ್ತೀನಿ. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to N T ಬ್ರೈಡ್ಸ್. N T ಬ್ರೈಡ್ಸ್ಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ಟಾಪಿಕ್ ಜೊತೆಗೆ ಹೊಸ ಒಂದು ವಿಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನಾನು ದಯವಿಟ್ಟು ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಗಿಫ್ಟ್ಗಳನ್ನ ಕೊಡ್ತಾ ಇದ್ದೀನಿ. ವೆಹಿಕಲ್ ರಿಲೇಟೆಡು ಯಾರೇ ಇದ್ರೂ ವಿಡಿಯೋ ನೋಡಿ ಮಿಸ್ ಮಾಡಬೇಡಿ. ವಿಡಿಯೋದಲ್ಲಿ ಒಳ್ಳೆ ಗಿಫ್ಟ್ಗಳನ್ನ ಕೊಡ್ತಾ ಇದ್ದೀನಿ. ವೆಹಿಕಲ್ ರಿಲೇಟೆಡು ವೆಹಿಕಲ್ ಯಾವುದೇ ವೆಹಿಕಲ್ ಆಗಲಿ, ಟೂ ವೀಲರ್ ಆಗಲಿ, ಆಟೋ ಆಗಲಿ, ಫೋರ್ ವೀಲರ್ ಆಗಲಿ, ಯಾವುದೇ ಗಾಡಿಗಾಗಲಿ ಆಗಂತ ಗಿಫ್ಟ್ಗಳನ್ನ ನಾವು ಕೊಡಿ. ಒಂದು ವೀಲ್ ಕಪ್ ಇದೆ, ಜೊತೆಗೆ ಲೈಟ್ಗಳಿದೆ, ಫೋಗ್ ಲೈಟ್ಗಳಿದೆ. ಟೂ ವೀಲರ್ ಆಗಲಿ, ಆಟೋ ಆಗಲಿ, ಫೋರ್ ವೀಲರ್ ಆಗಲಿ, ಎಲ್ಲ ಗಾಡಿಗೂ ಯೂಸ್ ಮಾಡ್ಬೋದಂತ ಒಂದು ಫೋಗ್ ಲೈಟ್ಸ್ ಇದೆ, ಅದನ್ನು ಕೊಡ್ತಾ ಇದ್ದೀನಿ. ಬನ್ನಿ ಈಗ ವಿಡಿಯೋ ಹೋಗೋಣ, ವಿಡಿಯೋ ಲೈಟ್ ಮಾಡಲ್ಲ. ಬಸ್ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಅಂತ ಹೇಳಿದ್ರೆ ವೀಲ್ ಅಲೈನ್ಮೆಂಟ್ ಅದು ನೋಡ್ತಾ ಇರ್ಬೋದು. ವೀಲ್ ಅಲೈನ್ಮೆಂಟು, ವೀಲ್ ಬ್ಯಾಲೆನ್ಸಿಂಗು ಇದ್ರದ್ದೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಇದು ವೀಲ್ ಟೈರ್ ಕೆಲಸ ಅಂದಮೇಲೆ ಪಂಚರ್ ಇದ್ದೇ ಇರುತ್ತೆ, ಟೈರ್ ಚೇಂಜಿಂಗ್ ಇದೆಲ್ಲ ಇದ್ದೇ ಇರುತ್ತೆ. ಟೈರ್ಗಳು ಬೇಕು ಅಂತ ಹೇಳಿದ್ರೆ ಒಳ್ಳೊಳ್ಳೆ ಕಂಪ್ನಿ ಟೈರ್ಗಳು ಒಳ್ಳೆ ಆಫರಲ್ಲಿ ನಿಮಗೆ ತೊಗೊಬೋದು. ಡಿಸ್ಕೌಂಟ್ ಪ್ರೈಸ್ ಇದೆ, ನಮ್ಮ ಕಡೆಯಿಂದ ಡಿಸ್ಕೌಂಟು ಇದೆ. ಜೆ ಕೆ ಟೈರ್ಸ್ ಇದೆ. ಇದ್ಯಾವುದಿದು? ಜೆ ಕೆನೇ. ಜೆ ಕೆ ಟೈರ್ಸಲ್ಲಿ ಎಲ್ಲ ಟೈರ್ಸು ನಿಮಗೆ ಸಿಗುತ್ತೆ, ಎಲ್ಲ ಗಾಡಿಗಳಿಗೂ, ಪ್ರತಿಯೊಂದು ಗಾಡಿಗಳಿಗೂ ಸಿಗುತ್ತೆ.
ಎಲ್ಲ ಗಾಡಿಗಳು
ಇವತ್ತಿನ ವಿಡಿಯೋ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಈಗ ಬರ್ತಾರಂಥ ತುಂಬ ಬರ್ತಾರಂಥ ಕಂಪ್ಲೇಂಟ್ ಇದು ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ಇಷ್ಟು ಬಟನ್ ಇದೆ, ಬಟ್ ಸೈಡಲ್ಲಿ ಫುಲ್ ತಿಂದೋಗಿದೆ, ನೋಡ್ತಾ ಇರ್ಬೋದು. ಫುಲ್ ಸೈಡು ತಿಂದಿದೆ ಇದು, ಫುಲ್ ಸೈಡು ಈ ಥರ ತಿನ್ಕೊಂಡಿದೆ ಇದು. ನೋಡಿ ಇಲ್ಲಿ ಯಾವ ಥರ ತಿಂದಿದೆ ನೋಡಿ ಸೈಡು. ಈ ಒಂದು ಪ್ರಾಬ್ಲಮ್ಮಿಗೆ ಸೊಲ್ಯೂಷನ್ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಗೊಂಡ್ಬರ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಪ್ರಾಬ್ಲಮ್, ಹೆಚ್ಚಿನಾಂಶ ಪ್ರಾಬ್ಲಮ್ ಬರೋದಂತ ಹೇಳಿದ್ರೆ ವೀಲ್ ಬ್ಯಾಲೆನ್ಸಿಂಗಲ್ಲಿ, ವೀಲ್ ಬ್ಯಾಲೆನ್ಸಿಂಗಲ್ಲಿ ಬರೋಂಥ ಪ್ರಾಬ್ಲಮ್ಗಳು. ಟೈರು ತುಂಬ ಚೆನ್ನಾಗಿದ್ರು ಟೈರ್ ಚೇಂಜ್ ಮಾಡಬೇಕಾಗಿ ಬರುತ್ತೆ ಅಲ್ವಾ? ಟೈರು ಈಗ ಚೆನ್ನಾಗಿರುವಾಗಲೇ, ಈ ಟೈರು ಈಗ ಹೆಚ್ಚು ಕಮ್ಮಿ ಚೆನ್ನಾಗಿದೆ, ಇನ್ನೂ ಸುಮಾರು ಓಡ್ಬೋದಿತ್ತು.
ಚೆನ್ನಾಗಿದೆ, ಸುಮಾರು ಓಡ್ತಿತ್ತು.
ಬಟ್ ಬ್ಯಾಲೆನ್ಸಿಂಗ್ ಮಿಸ್ ಆಗಿ ಟೈರ್ ವೀಕ್ ಆಗಿಬಿಡುತ್ತೆ.
ಅಲಾಮೆ ಬ್ಯಾಲೆನ್ಸಿಂಗ್ ಮಿಸ್ ಆಗಿ ಎಲ್ಲ ಹೋಗಿದೆ.
ಬ್ಯಾಲೆನ್ಸಿಂಗ್ ಮಿಸ್ ಆದಾಗ ಟೈರ್ಸ್ ವೀಕ್ ಆಗುತ್ತೆ. ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು, ವೀಲ್ ಕಪ್ಸು ಇದೆಲ್ಲ ಬೇಕು ಅಂತ ಹೇಳಿದ್ರೆ ಅದು ತುಂಬಾ ಆಪ್ಷನ್ಸ್ ಇದೆ ಇವ್ರ ಹತ್ರ. ಇನ್ನೂ ಅಲೋಯ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ಅದು ಬರ್ತಾ ಇದೆ. ಈಗ ಅಲೋಯ್ಸ್ದು ಇದ್ರದ್ದೆಲ್ಲ ಇದು ಮಾಡ್ತಾ ಇದ್ದಾರೆ.
ಇದು ಬಂದು ವೀಲ್ ಬ್ಯಾಲೆನ್ಸಿಂಗ್ ಒಂದು ಇದು ಬ್ಯಾಲೆನ್ಸಿಂಗ್ ಹೇಗೆ ಮಾಡ್ತಾರೆ ಏನು ಅನ್ನೋದನ್ನು ನಾನು ಹೇಳ್ತೀನಿ. ಅದರದ್ದು ಒಂದು ಫುಲ್ ಡೀಟೇಲ್ ನಿಮಗೆ ಕೊಡ್ತೀನಿ ನಾನು. ಈಗ ಹಾಗೇನೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾರಂತ ಗಿಫ್ಟ್ ಕೊಡ್ತಾರಂಥ ಲೈಟು ಮತ್ತು ಈ ಒಂದು ವೀಲ್ ಕಪ್ಪು ಪ್ರೋ ಅನ್ನೋ ಒಂದು ಈ ಒಂದು ಇದರಲ್ಲಿ ಇದೆಯಲ್ಲ, ಇದರಲ್ಲಿ ಈ ವೀಲ್ ಕಪ್ಪಲ್ಲಿ ಈ ವೀಲ್ ಕಪ್ಪನ್ನು ಈ ಇವತ್ತಿನ ವಿಡಿಯೋಗೆ ಫ್ರೀಯಾಗಿ ಗಿಫ್ಟಾಗಿ ಕೊಡ್ತಾ ಇದ್ದೀನಿ. ಹಾಗೆಯೇ ಬ್ಯಾಲೆನ್ಸಿಂಗ್ದು ಏನೆಲ್ಲ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನು ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಜೊತೆಗೆ ಬ್ಯಾಲೆನ್ಸಿಂಗ್ ಮಾಡುವಾಗ ಅದನ್ನು ನಾನು ವಿಡಿಯೋ ಮಾಡ್ತೀನಿ, ನೋಡ್ತಾ ಇರ್ಬೋದು. ಈಗ ಇವರಿಬ್ರು ಇಲ್ಲಿ ಸ್ಟಾಫ್. ಬೈ ನಮಸ್ತೆ, ನಿಮ್ಮ ಹೆಸರು?
ತಾಸಿಂ ಶರೀಫ್ ಅಂತ.
ಹಾಂ, ಕಾಸಿಂ ಶರೀಫ್.
ತಾಸಿಂ ಶರೀಫ್.
ನಿಮ್ಮ ಹೆಸರಣ್ಣ? ನಾಗೇಂದ್ರ ಅಂತ. ಈಗ ವೀಲ್ ಬ್ಯಾಲೆನ್ಸಿಂಗ್ ಇದು ಮಾಡಿಸೋದು ಏನಕ್ಕೆ?
Sir, wheel balancing wheel alignment ಏನಂದ್ರೆ, ವೀಲ್ ಬ್ಯಾಲೆನ್ಸಿಂಗ್ ಮಾಡಿಸೋದ್ರಿಂದ ನಿಮಗೆ ಗಾಡಿ ಸ್ಮೂತ್ ಹೋಗುತ್ತೆ.
ಹಾಂ, ಗಾಡಿ ಸ್ಮೂತ್ ಆಗುತ್ತೆ.
ಏಯ್ಟಿ ಪ್ಲಸ್ ಹೋದಾಗ ವೈಬ್ರೇಷನ್ ಏನಾದ್ರು ಬಂದರೆ ಅದು ನಿಮಗೆ ಸ್ಮೂತಾಗಿ ರನ್ನಿಂಗ್ ಆಗುತ್ತೆ.
ಓಕೆ, ಆ ಬ್ಯಾಲೆನ್ಸಿಂಗ್ ಪ್ರಾಬ್ಲಮಲ್ಲಿ ಈ ವೈಬ್ರೇಷನ್ ಈ ಥರದ್ದೆಲ್ಲ ಬರುತ್ತೆ.
ಬ್ಯಾಲೆನ್ಸಿಂಗ್ ಪ್ರಾಬ್ಲಮ್ ಇದೆಲ್ಲ ವೈಬ್ರೇಷನ್ ಬಂದ್ಬಿಡುತ್ತೆ.
ಓಕೆ,
ಅದು ಮಾಡಿಸಿದ್ರೆ ಒಳ್ಳೆ ಕಂಪ್ಲೀಟ್ ಆಗಿ ಚೆನ್ನಾಗಿ ಹೋಗುತ್ತೆ, ನೀಟಾಗಿ ಹೋಗುತ್ತೆ.
ನೀಟಾಗಿ ಹೋಗುತ್ತೆ.
ವೀಲ್ ಅಲೈನ್ಮೆಂಟ್ ಏನಂದ್ರೆ ಟೈರು ಸವಿಯುತ್ತೆ, ಒಂದ್ ಕಡೆ ಹೋಗ್ಬಿಡುತ್ತೆ, ಒಂದ್ ಕಡೆ ಚೆನ್ನಾಗಿರೋ ಟೈರ್ ಒಂದ್ ಕಡೆ ಹೋಗ್ಬಿಡುತ್ತೆ.
ಮತ್ತು ಟೈರ್ದು ಹಾಂ ಓಕೆ
ಆಗ ಟೈರ್ ಚೇಂಜ್ ಮಾಡ್ಬೇಕಾಗುತ್ತೆ.
ಓಕೆ ಓಕೆ
ಅಂತ ಟೈಮಲ್ಲಿ ವೀಲ್ ಅಲೈನ್ಮೆಂಟ್ ವೀಲ್ ಬ್ಯಾಲೆನ್ಸಿಂಗ್ ಜೊತೆಗೆ ಎಲ್ಲ ಮಾಡಿಸ್ಬಿಟ್ರೆ ಆವಾಗ ಗುಡ್ ರನ್ನಿಂಗ್ ಆಗಿ ಚೆನ್ನಾಗಿರುತ್ತೆ, ಗಾಡಿ ಕಂಫರ್ಟಬಲ್ ಆಗಿರುತ್ತೆ,
ಓಕೆ ಚೆನ್ನಾಗಿ ರನ್ ಆಗುತ್ತೆ, ಒಂದು ಸೇಮ್ ಆಗಿರುತ್ತೆ. ಗಾಡಿ ಡ್ರೈವ್ ಮಾಡೋಕ್ಕೂ ಸ್ಮೂತ್ ಆಗಿರುತ್ತೆ, ಬ್ಯಾಲೆನ್ಸಿಂಗು ಬ್ರೇಕಿಂಗು ಎಲ್ಲ ಸ್ಮೂತಾಗಿ ಸಿಗುತ್ತೆ ಅನ್ನೋದು.
ಸ್ಮೂತ್ ಆಗಿರುತ್ತೆ, ಒಳ್ಳೆ ಮೈಲೇಜ್ ಇರುತ್ತೆ.
ಇದು ಪ್ರಾಬ್ಲಮ್ಮು ಯಾವುದೇ ಕಾರಣಕ್ಕೂ ಇದಾದಿಲ್ಲ. ಇತ್ತೀಚೆಗೆ ಬರ್ತಾರಂಥ ಗಾಡಿಗಳು ಈ ಥರದ ಎಲ್ಲ ಗಾಡಿಗಳದ್ದು ಮೈನ್ ಪ್ರಾಬ್ಲಮ್ ಬರೋದು ಅದೇ. ಯಾಕೆ ಅಂತ ಹೇಳಿದ್ರೆ ಒಂದು ಬ್ಯಾಲೆನ್ಸಿಂಗ್ ರಾಡ್ ಅಂತಲೇ ಕೊಟ್ಟಿರ್ತಾರೆ. ಆ ಬ್ಯಾಲೆನ್ಸಿಂಗ್ ರಾಡಲ್ಲಿ ಬ್ಯಾಲೆನ್ಸ್ ಮಿಸ್ ಆದಾಗ ಈ ಥರ ಅಲೈನ್ಮೆಂಟ್ ಮಿಸ್ ಆಗೋದು, ಮತ್ತು ಟೈರ್ ಸವಿಯೋದು, ಗಾಡಿ ಬ್ರೇಕಿಂಗ್ ಕಂಡೀಷನ್ ಸರಿಯಾಗಿರಲ್ಲ, ಗಾಡಿ ಕಂಟ್ರೋಲಿಂಗ್ ಸರಿಯಾಗಿರಲ್ಲ, ಸ್ಪೀಡ್ ಜಾಸ್ತಿ ಆಗೋ ವೈಬ್ರೇಷನ್ ಬರೋದು, ಈ ಥರದೆಲ್ಲ ಪ್ರಾಬ್ಲಮ್ ಬರುತ್ತೆ. ನಾನು ಇವತ್ತಿನ ವೀಡಿಯೋ ಮಾಡ್ತಾ ಇರೋದು J H wheel alignment and tyres expert tyres ಈ ಒಂದು ಇದರಲ್ಲಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಮ್ಮ ಈ ಒಂದು ಶಾಪ್ ಓನರ್ದು ನಂಬರ್ಗಳಿದೆ, ನೋಡ್ತಾ ಇರ್ಬೋದು. ಇಲ್ಲಿ ಇದರಲ್ಲಿ ನಂಬರ್ ಸಿಗುತ್ತೆ. ಈ ಕಡೆ ಕೊಡಗು, ಕುಶಾಲನಗರ, ಕುಶಾಲನಗರ, ಗೋಣಿಕೊಪ್ಪ, ಸಿದ್ದಾಪುರ ಈ ಕಡೆಯಿಂದ ಯಾರೇ ಬಂದರೂ ಬೇಕಾದರೆ ಇಲ್ಲಿ ಅಲೈನ್ಮೆಂಟು ತುಂಬ ಕಮ್ಮಿ ರೇಟಲ್ಲಿ ಆಗುತ್ತೆ. ಜೊತೆಗೆ ನಿಮಗೆ ಇಲ್ಲಿ ಒಂದು ಡಿಸ್ಕೌಂಟ್ ರೇಟು ಸಿಗುತ್ತೆ, ಒಳ್ಳೆ ಒಂದು ರೇಟ್ ಸಿಗುತ್ತೆ, ಗ್ಯಾರಂಟಿನೂ ಸಿಗುತ್ತೆ, ಒಳ್ಳೆ ಗ್ಯಾರಂಟಿನೂ ಸಿಗುತ್ತೆ. ಈಗ ಬ್ಯಾಲೆನ್ಸಿಂಗಿಗೆ ಒಂದು ಗಾಡಿ ಬರ್ತಾ ಇದೆ, ನೋಡೋಣ ಆ ಗಾಡಿದು ಬ್ಯಾಲೆನ್ಸಿಂಗ್ ಹೇಗೆ ಮಾಡ್ತಾರೆ ಏನು ಅನ್ನೋದನ್ನು ನಾನು ತೋರಿಸ್ತೀನಿ, ಅದು ನೋಡೋಣ. ಅದಾದಮೇಲೆ ಗೈಸ್, ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ ಈ ಒಂದು ಲೈಟನ್ನು ಗಿಫ್ಟ್ ಕೊಡ್ತಾ ಇದ್ದೀನಿ. ಈ ಒಂದು ಲೈಟು ಮತ್ತು ಹಾಗೇನೆ ಈ ಒಂದು ವೀಲ್ ಕಪ್ ಮಾರುತಿ ಸ್ವಿಫ್ಟ್. ಯಾವುದೆಲ್ಲ ಗಾಡಿಗೆ ಆಗುತ್ತೆ ಇದು?
Maruti Swift, Ritz, Ritz ಹದಿನಾಲ್ಕು ಸೈಜ್ ಯಾವ ಕಾರ್ ಇದೆ ಎಲ್ಲದಕ್ಕೂ ಆಗುತ್ತೆ.
Maruti Swift, Ritz, ಫೋರ್ಟೀನ್ ಇಂಚ್ ವೀಲು ಯಾವುದೆಲ್ಲ ಇದೆ, ಹದಿನಾಲ್ಕು ಇಂಚ್ ವೀಲ್ ಯಾವುದೆಲ್ಲ ಇದೆ, ಆ ಎಲ್ಲ ಗಾಡಿಗೂ ಈ ಒಂದು ಇದಾಗುತ್ತೆ. ಈ ಒಂದು ವೀಲ್ ಕಪ್ಪು ಅದನ್ನು ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಇದಕ್ಕೆ ಮಾಡ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ ನಾನು ಹೇಳ್ತೀನಿ ಏನು ಮಾಡಬೇಕು ಹೇಗೆ ಮಾಡಬೇಕು ಅನ್ನೋದು. ಆ ಮುಖಾಂತರ ನೀವು ಇದು ಮಾಡಿದ್ರೆ ನಿಮಗೆ ಈ ಲೈಟು ಗೆಲ್ಬೋದು. ಲಾಸ್ಟು ವೀಡಿಯೋದಲ್ಲೂ ಒಬ್ರು ಗೆದ್ದಿದ್ದಾರೆ, ಬಟ್ ಅದು ಗಿಫ್ಟ್ ಇನ್ನೂ ಹೋಗಿಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ. ಅವರು ಇನ್ನೂ ಒಂದು ಎರಡು ಮೂರು ದಿನದಲ್ಲಿ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾನು ಆ ಗಿಫ್ಟನ್ನು ಬೇರೆಯವ್ರಿಗೆ ಕೊಡ್ತೀನಿ.
ಈ ವಿಡಿಯೋದಲ್ಲೂ ಮಾಡಬೇಕಾಗಿರೋದಷ್ಟೇ, ಮ್ಯಾಕ್ಸಿಮಮ್ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಮಿನಿಮಮ್ ಹತ್ತು ಜನಕ್ಕೆ ಶೇರ್ ಆಗಿರಬೇಕು. ಮ್ಯಾಕ್ಸಿಮಮ್ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಜೊತೆಗೆ ಚಾನಲಲ್ಲಿ ಕಮೆಂಟ್ ಮಾಡಿ. ಕಮೆಂಟ್ ಮುಖಾಂತರ ನಾನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಆದಮೇಲೆ ನನಗೆ ವಾಟ್ಸಪ್ಪಲ್ಲಿ ಈ ಸ್ಕ್ರೀನ್ಶಾಟ್ಗಳು ನೀವು ಶೇರ್ ಮಾಡಿರೋಂಥ ಇದನ್ನೆಲ್ಲ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೇಕಾಗುತ್ತೆ. ಚಾನಲ್ ಸಬ್ಸ್ಕ್ರೈಬ್ ಮಾಡಿರೋದು, ವಿಡಿಯೋ ಲೈಕ್ ಮಾಡಿರೋದು, ಹಾಗೇನೆ ಶೇರ್ ಮಾಡಿರೋಂಥ ಒಂದು ಚಾರ್ಟ್ ಏನಿದೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ತೆಗೆದಿಟ್ಟು ನನಗೆ ವಾಟ್ಸಪ್ ಮಾಡಿದ್ರೆ ನನ್ನ ನಂಬರು ಇಲ್ಲಿ ಮೇಲ್ಗಡೆ ಬರ್ತಾ ಇರುತ್ತೆ. ವಾಟ್ಸಪ್ ಮಾಡಿದ್ರೆ ನಿಮಗೆ ಈ ಒಂದು ಪ್ರೈಸನ್ನು ನಾನು ಕಾಂಟ್ಯಾಕ್ಟ್ ಮಾಡಿ ಕಳಿಸ್ಕೊಡ್ತೀನಿ. ಈ ಇದೊಂದು ಲೈಟ್ ಇದೆ, ಈಗ ಸದ್ಯಕ್ಕೆ ಇದೊಂದು ಲೈಟ್ ಇದೆ. ಈ ಲೈಟ್, ಈ ಥರದ ಲೈಟ್ ಹತ್ತು ಜನಕ್ಕೆ ಕೊಡ್ತಾ ಇದ್ದೀನಿ ನಾನು. ಹಾಗೇನೆ ಒಬ್ಬರಿಗೆ ಈ ವೀಲ್ ಕಪ್ಪು ಒಂದು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಫ್ರೀ ಗಿಫ್ಟ್ಗಳು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಏನು ಹೇಗೆ ಅಂತ ಈಗ ರ್ಯಾಂಪ್ ಮೇಲೆ ಹಾಕ್ತಾ ಇದ್ದಾರೆ. ಇದು ಬ್ಯಾಲೆನ್ಸಿಂಗ್ ರ್ಯಾಂಪ್ ಬರುತ್ತೆ. ಇದೆಲ್ಲ ಒಂದು ಸಿಸ್ಟಮೆಟಿಕ್ ಆಗಿರುವಂಥದ್ದು, ಎಲೆಕ್ಟ್ರಿಕಲ್ ಇದು ಆಟೋಮೆಟಿಕ್ ಒಂದು ಸಿಸ್ಟಮೆಟಿಕ್ ಆಗಿ ಇಲ್ಲಿ ಏನೋ ಅದು ಬ್ಯಾಲೆನ್ಸಿಂಗಲ್ಲಿ ಏನೋ ಪ್ರಾಬ್ಲಮ್ ಇದ್ರೂ ಇಲ್ಲಿ ನಿಮಗೆ ಇದರಲ್ಲಿ ಸಿಸ್ಟಮಲ್ಲಿ ತೋರಿಸುತ್ತೆ. ಅದಕ್ಕೋಸ್ಕರ ಇರೋಂಥ ಇದು ಇದು ಅದರದ್ದು ಫೋಕಸಿಂಗ್ ಇದು ಬರುತ್ತೆ. ಇದು ಅಡ್ಜಸ್ಟಬಲು. ಹಾಗೆಯೇ ಇಲ್ಲಿ ಗಾಡಿಗೆ ಫಿಟ್ ಮಾಡೋಂಥದ್ದು. ಇದನ್ನು ತಂದು ಇದ್ರ ಮೇಲೆ ಇಡ್ತಾರೆ. ಇದ್ರ ಮೇಲೆ ಕರೆಕ್ಟಾಗಿ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಅದು ಅಲ್ಲಿ ಸೆಟ್ಟಾಗಿ ನಿಂತ್ಕೊಳ್ಳುತ್ತೆ. ಇದು ಬಂದು ಸೆನ್ಸರ್ ಅಂತ ಬರುತ್ತೆ. ಇದೀಗ ಕನೆಕ್ಟ್ ಮಾಡ್ತಾರೆ. ಕನೆಕ್ಟ್ ಮಾಡಿ ಅಲ್ಲಿಂದ ಫೋಕಸ್ ಇದೆಲ್ಲ ಏನೋ ಸಿಸ್ಟಮೆಟಿಕ್ ಇದೆ ನೋಡಿ, ಅಲ್ಲಿಂದ ಅಲ್ಲಿಂದ ಇಲ್ಲಿಗೆ ಕನೆಕ್ಟ್ ಆಗುತ್ತೆ. ಅದ್ರದ್ದು ಆ ವೈರ್ಲೆಸ್ ಆಗಿ ಕನೆಕ್ಟ್ ಆಗುತ್ತೆ. ಅದನ್ನು ಅಲ್ಲಿ ಸಿಸ್ಟಮಲ್ಲಿ ತೋರಿಸುತ್ತೆ. ಎರಡು ಕಡೆ ಇಟ್ಟಿದ್ದಾರೆ, ಯಾಕೆಂದರೆ ಕೆಳಗಡೆಯಿಂದ ಅಡ್ಜಸ್ಟ್ ಮಾಡುವಾಗ ಅವರಿಗೆ ಬ್ಯಾಲೆನ್ಸಿಂಗ್ ನೋಡೋಕ್ಕೆ ಅಂತ ಬಿಟ್ಟು ಅಲ್ಲೊಂದು ಇಟ್ಟಿದ್ದಾರೆ, ಇಲ್ಲೊಂದಿದೆ. ಅದು ನೋಡಿ ಬ್ಯಾಲೆನ್ಸ್ ಮಾಡಿ ಅಡ್ಜಸ್ಟ್ ಮಾಡ್ತಾರೆ. ಎರಡು ಟೈರಿಗೆ ಮಾತ್ರ ಅಲ್ಲ, ನಾಲ್ಕು ಟೈರ್ಗೂ ಹಾಕ್ತಾರೆ. ನಾಲ್ಕು ಟೈರ್ಗೆ ಹಾಕಿ ಬ್ಯಾಲೆನ್ಸ್ ಮಾಡ್ತಾರೆ. ಬ್ಯಾಕ್ ಟೈರು ಬ್ಯಾಲೆನ್ಸ್ ಮಾಡ್ಬೋದಾ?
ಎಲ್ಲ ಮಾಡ್ಬೋದು.
ಬ್ಯಾಕ್ ಟೈರು ಮಾಡಬೇಕಲ್ವಾ?
ಬ್ಯಾಕ್ ಟೈರ್ ಬ್ಯಾಲೆನ್ಸ್ ಮಾಡ್ಬೋದು. ಅಲೈನ್ಮೆಂಟು ಫ್ರಂಟಿಗೆ ಬರುತ್ತೆ.
ಬ್ಯಾಕ್ ಟೈರ್ಗೂ ಬ್ಯಾಲೆನ್ಸಿಂಗ್ ರಾಡ್ ಬರುತ್ತೆ ಇದರಲ್ಲಿ.
ಬ್ಯಾಲೆನ್ಸಿಂಗ್ ರಾಡ್ ಬರಲ್ಲ, ಬ್ಯಾಲೆನ್ಸಿಂಗ್ ಬರುತ್ತೆ.
ಬ್ಯಾಲೆನ್ಸಿಂಗ್ ಬರುತ್ತೆ. ಓಕೆ, ನಾನು ಅನ್ಕೊಂಡಿದ್ದೆ ಬ್ಯಾಕ್ ಟೈರ್ಗೆ ಬ್ಯಾಲೆನ್ಸಿಂಗ್ ಇಲ್ಲ ಅಂತ. ಬ್ಯಾಲೆನ್ಸ್ ಬ್ಯಾಕ್ ಟೈರ್ಗೂ ಇದೆ ಬ್ಯಾಲೆನ್ಸಿಂಗು, ಅದಕ್ಕೆ ಬ್ಯಾಕ್ ಟೈರ್ಗೂ ಇದು ಹಾಕ್ತಾರೆ. ನೋಡೋಣ ಇದು ಹಾಕಿದ್ಮೇಲೆ ಏನೇನು ಮಾಡ್ತಾರೆ ಹೇಗೆ ಅನ್ನೋದು. ಅದು ಲಾಕ್ ಮಾಡಿರ್ತಾರೆ ಅಲ್ಲಿ, ಅದು ಲಾಕ್ ತೆಗೆದ್ರು. ಈಗ ಇಲ್ಲಿ ಎಲ್ಲ ಸೆಟ್ ಆಗಿದ್ದಾಯ್ತು. ಈಗ ಇಲ್ಲಿ ಇದೆಲ್ಲ ಸೆಟ್ ಮಾಡಿದ್ರು ಇಲ್ಲಿ ಇದು ಫೋಕಸ್ ಕೊಡ್ತಾ ಇದೆ, ಇಲ್ಲಿ ತೋರಿಸ್ತಾ ಇದೆ ಬ್ಯಾಲೆನ್ಸಿಂಗ್ ಹೇಗಿದೆ ಏನು ಅನ್ನೋದು. ಇದೀಗ ಇದ್ರದ್ದು ಇದೇನು ಈಗ ಈಗ ಇದು ಆಗ್ತಾ ಇದೆ ಅಲ್ವಾ?
Rotation rotation tyre rotation.
ಓಕೆ, ಹಾಕಿ ಇಲ್ಲಿ ಸ್ಟೇರಿಂಗ್ ಅವರು ರೊಟೇಷನ್ ಮಾಡ್ತಾವ್ರೆ, ಅಡ್ಜಸ್ಟ್ ಮಾಡಿ ನೋಡ್ತಾವ್ರೆ ಬ್ಯಾಲೆನ್ಸಿಂಗ್ ಹೇಗಿದೆ ಏನು ಅನ್ನೋದು. ಅದು ಮಾಡುವಾಗ ಅಲ್ಲಿ ಅದು ಗೊತ್ತಾಗುತ್ತೆ ಸಿಸ್ಟಮಲ್ಲಿ, ನೋಡ್ತಾ ಇರ್ಬೋದು.
ಕರೆಕ್ಟ್ ಸೆಂಟ್ರು, ಹಾಂ ಕರೆಕ್ಟ್ ಸೆಂಟ್ರ್ ಬಂದು ಸೆಟ್ ಆದಾಗ ಈ ಥರ ಒಂದು ಇದು ಕೊಡುತ್ತೆ. ಇದರಲ್ಲಿ ಯಾವುದೇನು ಪ್ರಾಬ್ಲಮ್ ಇದೆ, ಯಾವುದು ಮೈನಸ್ಸು ಪ್ಲಸ್ಸು, ಇದರಲ್ಲಿ ಈಗ ಏನಾದರೂ ಇದೆಯಾ, ಪ್ರಾಬ್ಲಮ್ ಇದೆಯಾ ಬ್ಯಾಲೆನ್ಸಿಂಗು ಇದೆಯಾ?
ಹಾಂ, ಪ್ರಾಬ್ಲಮ್ ಇದೆಯಲ್ಲ, ತೋರಿಸ್ತೀನಿ ಈಗ.
ಓಕೆ, ಲೆಫ್ಟು ರೈಟು ನೋಡ್ತಾ ಇರ್ಬೋದು ಗೈಸ್. ಎಲ್ಲದಕ್ಕೂ ಸಿಸ್ಟಮೆಟಿಕ್, ಎಲ್ಲ ಒಂದು ಕಂಪ್ಯೂಟರೈಸ್ಡ್.
ಇಲ್ಲಿ ಗ್ರೀನಲ್ಲಿದೆ ಎರಡು, ಇದು ರೆಡ್ಡಲ್ಲಿದೆ, ಫಾಲ್ಟ್ ಇದೆ ಈಗ.
ಓಕೆ ಓಕೆ, ಹಾಂ, ಇದು ರೆಡ್ಡಲ್ಲಿರೋದು ಯಾವುದು?
ಈಗ ಗ್ರೀನ್ ಬಂದರೆ ಓಕೆ ಅಂತ.
Front front wheel.
Front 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 ರೆಡ್ಡಲ್ಲಿದೆ, ಅದು ಗ್ರೀನ್ ಬಂದರೆ ಓಕೆ ಆಗುತ್ತೆ.
Okay, ಹಾಂ, ಓಕೆ ಓಕೆ.
ಆಗ ಅಲೈನ್ಮೆಂಟ್ ಪರ್ಫೆಕ್ಟ್ ಆಗುತ್ತೆ.
ಅದೀಗ ಕೆಳಗಡೆ ಅಡ್ಜಸ್ಟ್ ಮಾಡಿದಾಗ ಅದು ಇದಾಗುತ್ತೆ.
ಕೆಳಗಡೆ ಅಡ್ಜಸ್ಟ್ ಮಾಡಬೇಕು.
ಕೆಳಗಡೆ ಹೋಗಿ ಅದನ್ನು ಕೆಳಗಡೆ ನೋಡ್ತಾ ಇರ್ಬೋದು. ಇಲ್ಲಿ ಬ್ಯಾಲೆನ್ಸಿಂಗ್ ರಾಡ್, ಬ್ಯಾಲೆನ್ಸಿಂಗ್ ರಾಡ್ ಅಲ್ಲಲ್ಲ ಅಡ್ಜಸ್ಟ್ ಮಾಡೋದು.
ಸರ್ ಎಂಟು ಸರ್ ಬನ್ನಿ ಸರ್ ಕೆಳಗೆ ನೀವು.
ಗ್ರೀನ್ ಬರ್ತಾ ಇದೆ.
ಓಕೆ, ಇಲ್ಲಿ ಬ್ಯಾಲೆನ್ಸಿಂಗ್ ಯಾವುದು ಎಂಡ್ಸ್ ಅಲ್ಲ, ಜಾಯಿಂಟ್ ಎಂಡ್ಸ್ ರಾಡ್ ಅಂತ ಬರುತ್ತೆ. ಎಂಡ್ಸ್ ರಾಡಲ್ಲಿ ಅಡ್ಜಸ್ಟ್ ಮಾಡುವಾಗ ಅಲ್ಲಿ ನೋಡಿ, ಅಲ್ಲಿ ಎರಡು ರೆಡ್ ಇತ್ತು, ಅದರಲ್ಲಿ ಈಗ ಒಂದು ಗ್ರೀನ್ ಆಗಿದೆ. ಇನ್ನೊಂದು ಈ ಕಡೆ ಸೈಡ್ದು ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಈಗ. ಇದು ಅಡ್ಜಸ್ಟ್ ಮಾಡಿದ್ರೆ ಅದು ಅಲ್ಲಿ ನೋಡ್ತಾ ಅವ್ರು ಅಡ್ಜಸ್ಟ್ ಮಾಡ್ತಾರೆ, ಎಷ್ಟು ಬೇಕು ಏನು ಅನ್ನೋದು. ಬ್ಯಾಲೆನ್ಸ್ ಆಯ್ತಾ ಇದ್ದಂಗೆ ಇಲ್ಲಿ ಸೆಟ್ ಮಾಡಿರ್ತಾರೆ. ಓಕೆ, ಗ್ರೀನ್ ಬಂದ್ರೆ ಸಾಕು, ನಂಬರ್ ಸ್ವಲ್ಪ ವ್ಯತ್ಯಾಸ ಇದ್ರೂ ತೊಂದರೆ ಇಲ್ಲ ಅಲ್ಲ.
ಹಾಂ, ತೊಂದರೆ ಇಲ್ಲ.
ಈ ಒಂದು ಪ್ರಾಬ್ಲಮ್ ಸೊಲ್ಯೂಷನ್ನು ಇದನ್ನು ನಾನು ತೋರಿಸ್ಬೇಕು ಅಂದ್ಕೊಂಡೆ. ಯಾಕೆಂದರೆ ನನ್ನ ಚಾನಲ್ ಬಂದು ವೆಹಿಕಲ್ ರಿಲೇಟೆಡ್ ಇರೋದ್ರಿಂದ ವೆಹಿಕಲ್ ರಿಲೇಟೆಡಲ್ಲಿ ಏನೇನು ಬರುತ್ತೆ, ಹೇಗೆ ಏನು ಅನ್ನೋದು ತೋರಿಸ್ಬೇಕು ಅಂದ್ಕೊಂಡೆ. ಅದರಿಂದ ಇವತ್ತಿನ ವೀಡಿಯೋ ನಿಮ್ಗೋಸ್ಕರ ಸ್ಪಾನ್ಸರ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಳ್ಳೆ ಗಿಫ್ಟನ್ನು ಇಟ್ಟಿದ್ದೀನಿ. ಇಲ್ಲಿ ಈಗ ಟೈಟ್ ಮಾಡ್ತಾ ಇದ್ದಾರೆ, ಅದು ಲೂಸ್ ಮಾಡಿ ಬ್ಯಾಲೆನ್ಸ್ ಮಾಡಿ ಅದಾದಮೇಲೆ ಟೈಟ್ ಮಾಡಿ ಸೆಟ್ ಮಾಡ್ತಾರೆ. ಈ ಕಡೆ ಟೈಟ್ ಮಾಡ್ತಾ ಇದ್ದಾರೆ ಈಗ. ಈಗ ನೋಡಿ, ಎರಡು ರೆಡ್ಡಲ್ಲಿ ಇದ್ದಿದೆ ಎಲ್ಲ ರೆಡಿ ಆಯ್ತು ಈಗ. ಓಕೆ, ರೆಡಿ ಆಯಿತು. ಅಷ್ಟೇ ಕೆಲಸ, ಬ್ಯಾಲೆನ್ಸಿಂಗ್ ಮಾಡ್ತಾರೆ ಅಲ್ಲ, ಅಲೈನ್ಮೆಂಟು ಅಡ್ಜಸ್ಟ್ ಆಯಿತು. ಹಾಗೆಯೇ ವೀಲ್ ಬ್ಯಾಲೆನ್ಸಿಂಗ್ ಅಂತಂದು ಬರುತ್ತೆ, ವೀಲ್ ಬ್ಯಾಲೆನ್ಸಿಂಗ್ ಮಾಡ್ತಾರೆ. ಅದು ಬಂದು ಇದರಲ್ಲಿ ಇಲ್ಲಿ ಒಂದು ಮಿಷಿನ್ ಇದೆ, ಅದನ್ನು ತೋರಿಸ್ತೀನಿ ನಾನು. ಹಾಗೇನೆ ಇಲ್ಲಿದು ವಿಡಿಯೋ ಮಾಡ್ತಾ ಇದ್ದೆ ನಾನು, ಶೋರೂಮ್ದು ವಿಡಿಯೋ ಮಾಡ್ತಾ ಇದ್ದೆ. ಮಾಡ್ತಾ ಮಾಡ್ತಾ ಒಂದು ಗಾಡಿ ಬಂತು, ಒಂದು ಶಿಫ್ಟ್. ಶಿಫ್ಟ್ ಬಾಸ್ ಯಾವುದಿದು? ವಿ ಡಿ ಐನಾ?
Seventeen V X I
V X I petrol, V X I two thousand seventeen, ಎರಡು ಸಾವಿರದ ಹದಿನೇಳು single owner, two thousand seventeen single owner.
single owner.
ಗಾಡಿ ಮಾತ್ರ ಜಿನಿಯನ್ ಆಗೈತೆ, ಅನ್ಟಚ್ ವೆಹಿಕಲ್ ಅಂತಲೇ ಹೇಳ್ಬೋದು. ಗ್ಲಾಸ್ ಎತ್ಬಿಟ್ಟು ಒಂದ್ಸಲ ನೋಡ್ತೀನಿ. ಇಲ್ಲಿ ಚಿಕ್ಕದೊಂದು ಡೆಂಟ್ ಇದೆ, ಅದು ಒರಿಜಿನಾಲಿಟಿ ಹೋಗ್ಬಾರ್ದು ಅಂತ ಹಂಗೆ ಬಿಟ್ಟಿದ್ದಾರೆ. ಬೇಕು ಅಂದರೆ ರೆಡಿ ಮಾಡಿಸಿ ತೊಗೊಂಡೋಗ್ಬೋದು. ರಿವರ್ಸ್ ಪಾರ್ಕಿಂಗ್ ಸೆನ್ಸರು ಜೊತೆಗೆ ಕ್ಯಾಮರಾ ಎಲ್ಲ ಇದೆ.
Manual book, double key,
ಹಾಂ, ವಿ ಎಕ್ಸ್ ಎ ಆಪ್ಷನಲ್ಲಿ ಇರಬೇಕಿದು.
V X N full loaded ಗಾಡಿ ಇದು.
Full loaded V X A optional. Alloy wheel ಬರಲ್ಲ. ಆಟೋ ಫೋಲ್ಡ್ ಸೈಡ್ ಮಿರರು ಜೊತೆಗೆ ಇಂಡಿಕೇಟ್ರು ಇದೆಲ್ಲ ಬರೋಂಥದ್ದು, ಮಿರರಲ್ಲೇ ಇಂಡಿಕೇಟ್ರ್ ಇದೆಲ್ಲ ಬರೋಂಥದ್ದು. ಇಂಟೀರಿಯರು ತುಂಬ ಚೆನ್ನಾಗಿ ಕಾಣ್ತದೆ. ನೋಡೋಣ, ಯಾರೋ ಬೇಕಾದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಇಲ್ಲಿ ಇದೆ, ನಂಬರ್ ಇಲ್ಲಿದೆ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಎಲ್ಲ ಕಂಪ್ನಿ ಫಿಟೆಡ್ ಸ್ಟೀರಿಯೋ ಇದೆಲ್ಲ ಇದೆ. ಆಟೋ ಫೋಲ್ಡ್ ಸೈಡ್ ಮಿರರು ಜೊತೆಗೆ ನಾಲ್ಕು power window, A C, power steering, black interior ತುಂಬ ನೀಟಾಗಿ ಸೂಪರ್ ಕಂಡೀಷನಲ್ಲಿ ಇದೆ. ಅನ್ಟಚ್ ವೆಹಿಕಲ್ ಅಂತಲೇ ಹೇಳ್ಬೋದು. ಎಲ್ಲೂ ಟಚ್ ಅಪ್ ಏನಿಲ್ಲ
ನಮ್ಮ ವೀಲ್ ಎಲಿಮೆಂಟ್ ಅವ್ರ ಗಾಡಿ.
ನೋಡಿ, ತುಂಬ ನೀಟಾಗಿದೆ. ಇಂಟೀರಿಯರ್ ನೋಡ್ತಾ ಇರ್ಬೋದು, ಶೋರೂಮ್ ಕಂಡೀಷನಲ್ಲಿ ಇದೆ ಗೈಸ್. ಇಂಟೀರಿಯರ್ ಮಾತ್ರ, ಇಂಟೀರಿಯರ್ ಅಂತೂ ಶೋರೂಮ್ ಕಂಡೀಷನ್ ಏನಿದೆ ಅದೇ ಕಂಡೀಷನಲ್ಲಿ ಇದೆ. ಬ್ಯಾಕ್ ಇದು ನೋಡ್ತಾ ಇರ್ಬೋದು, ಡಿಕ್ಕಿ ಏನು ಹೇಳ್ತೀರಾ, ಡಿಕ್ಕಿ ಪ್ಯಾಡ್ ನೋಡ್ತಾ ಇರ್ಬೋದು. ಶೋರೂಮಿಂದ ಬರುವಾಗ ಹೇಗಿರುತ್ತೋ ಅದೇ ಕಂಡೀಷನಲ್ಲಿ ಇದೆ, ಅಷ್ಟೇ ನೀಟಾಗಿದೆ. ಇದು ಸೀಟ್ ಕವರ್ ಅಡಿಷನಲ್ ಹಾಕ್ಸಿರೋದು ಅನ್ಸುತ್ತೆ. ಬಾಕಿ ಓವರ್ ಆಲು ಎಲ್ಲ ತುಂಬ ಚೆನ್ನಾಗಿದೆ. ಇಂಜಿನ್ ಕ್ಯಾಬಿನ್ ಒಂದ್ಸಲ ತೋರಿಸ್ಬಿಡ್ತೀನಿ. Two thousand seventeen single owner vehicle, ಎರಡು ಸಾವಿರದ ಹದಿನೇಳು ಸಿಂಗಲ್ ಓನರು ಪೆಟ್ರೋಲ್ ಗಾಡಿ, V X I V X I optional ಅಂತಲೇ ಹೇಳ್ಬೋದು.
ಪೆಟ್ರೋಲ್ ವರ್ಷ.
ಯಾಕೆಂತ ಹೇಳಿದ್ರೆ ಆಟೋ ಫುಲ್ ಸೈಡ್ ಮಿರರ್ ಇದೆಲ್ಲ ಆಪ್ಷನಲ್ಲೇ ಬರೋದು. ಬಾಕಿ ಇಂಜಿನ್ ಕಂಡೀಷನ್ ಇದೆಲ್ಲ ಇಂಜಿನ್ ಕ್ಯಾಬಿನಲ್ಲಿ ನೋಡ್ತಾ ಇರ್ಬೋದು, ತುಂಬ ನೀಟಾಗಿದೆ, ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು.
ಇನ್ನೂ ಒಂದು ಸ್ಕ್ರೂ ಚೇಂಜ್ ಆಗಿಲ್ಲ ಇವಾಗಂತ ಶೋರೂಮಿಂದ.
ಶೋರೂಮಿಂದ ಅನ್ಟಚ್ ವೆಹಿಕಲ್ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳಿದ್ದು ಅನ್ಟಚ್ ವೆಹಿಕಲ್ ಅಂತ. ಈಗ ಗಾಡಿಗೆ ಏನು ಹೇಳ್ತಾ ಇದ್ದೀರಾ? ಎರಡು ಸಾವಿರದ ಹದಿನೇಳು ಸಿಂಗಲ್ ಓನರು, ಹಾಂ,
ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರು. ಏಳು ಕಾ ಆರು ಕಾಲು ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ, ನೆಗೋಷಿಯಬಲ್ ಇದೆ.
ಆರು ಕಾಲು ಹೇಳ್ತಾ ಇದ್ದೀರಾ, ನೆಗೋಷಿಯಬಲ್.
ನೆಗೋಷಿಯಬಲ್ ಆಗಿ.
ಗೈಸ್, ಎರಡು ಸಾವಿರದ ಹದಿನೇಳು ಸಿಂಗಲ್ ಓನರು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅನ್ಟಚ್ ವೆಹಿಕಲ್ ಅಂತಲೇ ಹೇಳ್ಬೋದು. ಒಂದು ಸ್ಕ್ರೂ ಸಮೇತ ಹೊರಗಡೆಯಿಂದ ಚೇಂಜ್ ಆಗಿಲ್ಲ ಇದು. ಆ ಒಂದು ಕಂಡೀಷನಲ್ಲಿ ಗಾಡಿ ನಿಂತಿದೆ. ಆರು ಲಕ್ಷದ ಇಪ್ಪತ್ತೈದು ಸಾವಿರ, six lakh twenty five thousand ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಆಗುತ್ತೆ, ಅದರಲ್ಲೂ ಮ್ಯಾಕ್ಸಿಮಮ್ ನೆಗೋಷಿಯಬಲ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದರೆ ಒಂದು ಐದು ಸಾವಿರ ಡಿಸ್ಕೌಂಟ್ ಆಗುತ್ತೆ ಸರ್. ಹಾಂ,
ಇದು ಇದ್ರ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಮಾಡೋಣ.
ನಮ್ಮ ಕಡೆಯಿಂದ ಬಂದರೆ
ಬೋರ್ಡಲ್ಲಿ ನಂಬರ್ ಇದೆ, ಕಾಲ್ ಮಾಡ್ಕೊಳ್ಳಿ ಅಂತ ಹೇಳಿ.
ಫೇಸ್ಬುಕ್ ಕಡೆಯಿಂದ
ಓಕೆ. ನಾನಿಲ್ಲಿ ಬೋರ್ಡಲ್ಲಿ ನಂಬರ್ ತೋರಿಸಿದ್ದೆ, ಇದರಲ್ಲೂ ಸ್ಕ್ರೀನಲ್ಲೂ ನಂಬರ್ ಹಾಕಿರ್ತೀನಿ. ಕಾಲ್ ಕಾಲ್ ಮಾಡಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೊಬೋದು. ನಮ್ಮ ಕಡೆಯಿಂದ ಬಂದಿದ್ದಾದರೆ ನಿಮಗೆ ಐದು ಸಾವಿರ ಅದು ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗುತ್ತೆ.
ಡಿಸ್ಕೌಂಟ್ ಸಿಗುತ್ತೆ.
ಬನ್ನಿ ಈಗ ವಿಡಿಯೋ ಹೋಗೋಣ ಬನ್ನಿ. ಇದು ವೀಲ್ ಬ್ಯಾಲೆನ್ಸಿಂಗ್ ಮಾಡೋದು, ಅಲೈನ್ಮೆಂಟ್ ಮಾತ್ರ ಅಲ್ಲ. ನಾವು ಈಗ ವೀಲೆಲ್ಲ ಫಿಟ್ ಮಾಡುವಾಗ ವೀಲ್ ಬ್ಯಾಲೆನ್ಸಿಂಗು. ಈಗ ನಿಮ್ಮ ಹತ್ರ ಟೈರ್ ಹಾಕ್ಸಿದ್ರೆ ಅದು ಬ್ಯಾಲೆನ್ಸಿಂಗ್ ಫ್ರೀನಾ ಹೇಗೆ?
ಇಲ್ಲ, ಫಿಟ್ಟಿಂಗ್ ಫ್ರೀ ಕೊಡ್ತೀವಿ. ಟೈರ್ ಹಾಕ್ಸಿದ್ರೆ ಫಿಟ್ಟಿಂಗ್ ಫ್ರೀ ಕೊಡ್ತೀವಿ.
ಹಾಂ, ಬ್ಯಾಲೆನ್ಸಿಂಗು ಇದೇನು ಬರೋದು ಫ್ರೀ ಆಗುತ್ತೆ.
ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ಗೆ ಪೇ ಆಗುತ್ತೆ.
ಓಕೆ, ನಮ್ಮ ಕಡೆಯಿಂದ ಬರೋರಿಗೆ ಸ್ವಲ್ಪ ಡಿಸ್ಕೌಂಟ್ ಕೊಟ್ಬಿಡಿ.
ಬ್ಯಾಲೆನ್ಸಿಂಗ್ಗೆ ಫಸ್ಟ್ ಟೈರ್ ಹಾಕೋ ಡಿಸ್ಕೌಂಟ್ ಇದೆ ಸರ್, ಡಿಸ್ಕೌಂಟ್ ಇರುತ್ತೆ ನಿಮ್ಮ ಕಡೆಯಿಂದ ಬಂದರೆ.
ಹಾಂ, ಡಿಸ್ಕೌಂಟು ಈಗ ಇದಕ್ಕೆ ವೀಲ್ ಬ್ಯಾಲೆನ್ಸಿಂಗ್ ಆಗಲಿ ಅಲೈನ್ಮೆಂಟಿಗಾಗಲಿ ನಮ್ಮ ಕಡೆಯಿಂದ ಬಂದಿದ್ದಾರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇದರಲ್ಲಿ ಈಗ ಏನೇನು ತೋರಿಸುತ್ತೆ ಇದರಲ್ಲಿ?
ಸರ್, ಈ ಥರ ಟೈರ್ ರೀಡಿಂಗ್ ಹಾಕೊಳ್ಬೇಕು.
ಓಕೆ,
ಈ ಥರ ಹಾಕ್ಕೊಂಡು ಇಲ್ಲಿ ರೀಡಿಂಗ್ ತೋರಿಸುತ್ತೆ. ಯಾವ ಟೈರಿಗೆ ಏನು ಹಾಕೋಬೇಕಂತ ಆ ರೀಡಿಂಗ್ ಹಾಕೋಬೇಕು.
ಹಾಂ, ಓಕೆ
ಇದು ಫೋರ್ಟೀನ್ ಇಂಚು ಫೋರ್ಟೀನ್ ಇಂಚ್ ಹಾಕೋಬೇಕು.
ಫೋರ್ಟೀನ್ ಇಂಚ್ ಸರ್.
ಓಕೆ,
ಮತ್ತು ಇದು ವಿಡ್ತು ಫೈವ್ ಇಂಚದವರೆ ಅದು ಹಾಕೋಬೇಕು.
ಹಾಂ,
ಅದಾದಮೇಲೆ ಓಕೆ ಕೊಟ್ಟರೆ ಇಲ್ಲಿ ರನ್ ಆಗುತ್ತೆ ಸರ್ ಇದು.
ರನ್ ಆಗುತ್ತೆ.
ಓಕೆ.
ಸರ್ ರನ್ ಆಗುತ್ತೆ ಸರ್.
ಆಟೋಮೆಟಿಕ್ ಅದಾಗಿ ರನ್ ಆಗುತ್ತೆ.
ಅದೇ ರನ್
ಗೈಸ್, ಇದು ಎಷ್ಟೊತ್ತಿಗೆ ಈ ಥರ ಎಷ್ಟೊತ್ತು ರನ್ ಆಗಬೇಕಾಗುತ್ತೆ?
ಒಂದು ಸೆಕೆಂಡ್ ಸಾಕು.
ಅಷ್ಟೇ. ರನ್ ಆಗಿದ್ಮೇಲೆ
ರನ್ ಆದರೆ ಈ ಥರ
ಇಷ್ಟೇ. ಹಾಂ,
ಈ ಥರ ಇಲ್ಲಿ ರೀಡಿಂಗ್ ವೆಯ್ಟ್ ಕೇಳುತ್ತೆ,
ಡಿಕ್ಸಲ್ಲಿ ವೇಟ್ ಕೇಳುತ್ತೆ ಇದು.
ಓಕೆ
ಟೆನ್ ಟ್ವೆಂಟಿ ಫೈವ್ ಅಂತ ತೋರಿಸುತ್ತೆ ಸರ್.
ಈ ವೇಟ್
ಓಕೆ
ಅಲ್ಲಿಗೆ ನಾವು ಯಾವ ಜಾಗದಲ್ಲಿ ಕೇಳುತ್ತೆ ಆ ಜಾಗದಲ್ಲಿ ನಾವು ಟೆನ್ ಆ ಥರ ಅಪ್ಲೈ ಮಾಡಬೇಕು ವೆಯ್ಟು, ಆಗ
ಅಪ್ಲೈ ಮಾಡಬೇಕು.
ಓಕೆ ಓಕೆ ಹಾಂ, ಈ ಥರ ವೆಯ್ಟ್ ಕೊಡ್ತೀರಾ?
ಓಕೆ ಬರುತ್ತೆ. ಇದರಿಂದ ಸರ್ ನಿಮಗೆ ಈ ಥರ ಮಾಡಿಕೊಂಡ್ರೆ ಐದೈದು ಸಾವಿರಕ್ಕೆ ಮಾಡಿಸ್ಕೋಬೇಕು.
ಹಾಂ, ಓಕೆ.
ಈ ಥರ ಮಾಡಿಸ್ ಐದೈದು ಸಾವಿರ ಕಿಲೋಮೀಟ್ರಿಗೆ ಒಂದ್ಸಲಿ ಮಾಡಿಸ್ಕೊಂಡ್ರೆ
ಐದು ಸಾವಿರಕ್ಕೆ ಒಂದು ಸಲ. ಐದು ಸಾವಿರಕ್ಕೆ ಐವತ್ತು ಸಾವಿರಕ್ಕೆ?
ಐದು ಐದು ಸಾವಿರ
ಐದು ಐದು ಸಾವಿರ
ಐದು ಸಾವಿರ. ಓಕೆ
ಅದು ಗಾಡಿ ಸ್ಮೂತ್ ಆಗಿರುತ್ತೆ ಮತ್ತು ರನ್ನಿಂಗ್ ಚೆನ್ನಾಗಿರುತ್ತೆ.
ಓಕೆ. ಅಂದರೆ ಇದು ಔಟ್ರ, ಇದು ಇನ್ನರಾ?
ಟೈರ್ಸ್ ಎಲ್ಲ ಹಾಂ ಇದು
ಹೌದು ಇಲ್ಲ
ಓಕೆ.
ಔಟರ್ ಇನ್ನರ್ಗೆ ಈ ಥರ ಅಪ್ಲೈ ಮಾಡ್ಬೋದು.
ನೋಡಿ ಗೈಸ್, ಇಲ್ಲಿ ಇದು ಇನ್ನರು, ಇದು ಔಟ್ರು. ಇನ್ನರ್ ಅಂತ ಹೇಳಿದ್ರೆ ಈ ಕಡೆ ಬರುತ್ತೆ, ಔಟ್ರ್ ಅಂತ ಹೇಳಿದ್ರೆ ಆ ಕಡೆ ಬರುತ್ತೆ.
ಆಗ ವೆಯ್ಟ್ ಅಪ್ಲೈ ಮಾಡಿದಾಗ
ಅಲ್ಲಿ ಬ್ಯಾಲೆನ್ಸಿಂಗ್ ಎಲ್ಲಿ ಮಿಸ್ ಐತೆ ಅಲ್ಲಿ ಈ ಮಾರ್ಕ್ ಈ ಮಾರ್ಕ್ ತೋರಿಸುತ್ತಲ್ವಾ?
ಇಲ್ಲಿ ಸಿಂಬಲ್ ತೋರಿಸುತ್ತೆ,
ಈ ಈ ರೆಡ್ ಮಾರ್ಕ್ ಏನು ಬರ್ತಾ ಇದೆ ಅದು ತೋರಿಸುತ್ತೆ.
ಸಿಂಬಲ್ ಬರುತ್ತೆ
ನೋಡ್ತಾ ಇರ್ಬೋದು ಇಲ್ಲಿ ಎರಡರಲ್ಲೂ, ಇನ್ನರಲ್ಲಿ ಔಟ್ರಲ್ಲಿ.
ವೆಯ್ಟ್ ವೆಯ್ಟ್ ಅಪ್ಲೈ ಮಾಡಿರೋದು
ಅದು ಆಗ ವೆಯ್ಟ್ ಹಾಕಿ ಈ ಥರ ಒಂದು ಇದಾಕಿ ಕ್ಲ್ಯಾಂಪ್ ಹಾಕಿ ಇದು ಮಾಡ್ತಾರೆ. ಇಲ್ಲಿ ಈ ಥರದ್ದು ಒಂದು ಕ್ಲ್ಯಾಂಪ್ ಬರುತ್ತೆ, ಅದನ್ನು ಹಾಕಿ ವೆಯ್ಟ್ ಹಾಕಿ ಅಲ್ಲಿ ಸೆಟ್ ಮಾಡ್ತಾರೆ.
ಪುನಃ ರನ್ ಮಾಡಿದ್ರೆ ಓಕೆ ಬರುತ್ತೆ,
ಮತ್ತೆ ಪುನಃ ರನ್ ಮಾಡ್ಬೇಕು ಸರ್.
ಆಗ ಕ್ಲೋಸ್ ಮಾಡಿದಾಗ ಅದು ಆಟೋಮೆಟಿಕ್ ಅದಾಗಿ ರನ್ನಿಂಗ್ ತಗೊಳುತ್ತೆ.
ಅದೇ ಅದೇ ಆಫ್ ಆಗುತ್ತೆ ಹಿಂಗೆ ನೋಡಿ.
ತಗೊಂಡು ಓಕೆ, ಈಗ ಅಲ್ಲಿ ಏನು ಕಾಣಿಸ್ತಾ ಇಲ್ಲ.
ಓಕೆ ಬರುತ್ತೆ,
ಓಕೆ,
ಓಕೆ,
ಝೀರೋ ಝೀರೋ ಬರುತ್ತೆ.
ಇದೆ ಹಂಗೆ.
ಇಲ್ಲಿ ಈಗ ಎಲ್ಲ ಝೀರೋ ಝೀರೋ ಬಂತು.
ಓಕೆ
ಓಕೆ
ಅದು ವೆಯ್ಟ್ ಬ್ಯಾಲೆನ್ಸಿಂಗ್ ಏನಿರುತ್ತೆ ಓಕೆ, ಇಲ್ಲಿ ನೋಡಿ ಓಕೆ ಅಂತ ಬರೋದು ತೋರಿಸುತ್ತೆ ಅಲ್ಲಿ.
ಓಕೆ
ಅದೇ ವೆಯ್ಟ್ ಬ್ಯಾಲೆನ್ಸಿಂಗ್ ಎಷ್ಟು ಇದಿರುತ್ತೆ ಅದನ್ನ ಇಲ್ಲಿ ಇದು ಮಾಡ್ತಾರೆ, ಅದು ತೋರಿಸುತ್ತೆ ಎಷ್ಟಿದೆ ಏನು ಅಂತ.
ಅಲ್ಲೇ ತೋರಿಸುತ್ತೆ ಎಲ್ಲ ಮಿಷಿನರಿ ಆಟೋಮೆಟಿಕ್.
ಓಕೆ, ಆಟೋಮೆಟಿಕ್ ತೋರಿಸುತ್ತೆ. ಅವಾಗ ನಿಮಗೆ ಅದು ವೆಯ್ಟ್ ಹಾಕ್ಬೇಕಾಗುತ್ತೆ. ಓಕೆ,
ಇದೆಲ್ಲ ಮಾಡಿದ್ರೆ ಸರ್ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಎಲ್ಲ ಮಾಡ್ಕೊಂಡ್ರೆ ನಾವು ಐದೈದು ಸಾವಿರಕ್ಕೆ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಮಾಡಿಸ್ಕೋಬೇಕು.
ಹಾಂ, ಓಕೆ.
ನಾವು ಮಾಡಿದ್ರಲ್ಲಿ ಏನಾದರೂ ಹಳ್ಳ ಕೊಳ್ಳ ಸಿಗುತ್ತೆ, ಐದು ಸಾವಿರ ಸರ್ ಸಿಗುತ್ತೆ ಅಂದರೆ ಐದು ಸಾವಿರ ಮಾಡಿಸ್ಕೋಬೇಕು.
ಅಲೈನ್ಮೆಂಟು ಐದು ಸಾವಿರ ತನಕ ಸಿಗುತ್ತಾ? ಓಕೆ,
ಅದಾದ್ಮೇಲೆ ಏನಾದರೂ ಮತ್ತೆ ನಿಮ್ಗೆ ಏನಾದರೂ ಎಲ್ಲಾರು ಹೋದಾಗ ಹಳ್ಳ ಗಿಳ್ಳ ಬಿಟ್ಟು ಪ್ರಾಬ್ಲಮ್ ಆದರೆ ಒಂದು ಸಾವಿರದೊಳಗಡೆ ಫ್ರೀ ಚೆಕಪ್ ಕೊಡ್ತೀವಿ ನಾವು.
ಫ್ರೀ ಚೆಕಪ್.
ಎಲ್ಲಾರು ಹೋಗ್ಬಿಟ್ಟು ಬಂದರೆ ಒಂದು ಸಾವಿರಕ್ಕೆ ಒಂದ್ಸಲಿ ಬಂದರೆ ಫ್ರೀಯಾಗಿ ಮಾಡ್ಕೊಡ್ತೀವಿ.
Okay okay ಓಕೆ ಗೈಸ್, ಈಗ ಇಲ್ಲಿಂದ ನೀವು ಅಲೈನ್ಮೆಂಟ್ ಮಾಡಿಸ್ಕೊಂಡು ಹೋಗಿರ್ತೀರಾ, ಏನಾದರೂ ಮತ್ತೇನಾದರೂ ಸ್ವಲ್ಪ ತೊಂದರೆ ಬರ್ತಾ ಇದೆ ಇಲ್ಲ ಅಂತ ಹೇಳಿದ್ರೆ ಒಂದು ಸಾವಿರ ಕಿಲೋಮೀಟರ್ ಒಳಗಡೆ ತಂದಾಗ ನೀವು ಒಂದ್ಸಲ ಫ್ರೀ ಚೆಕಪ್ ಮಾಡಿ ಫ್ರೀ ಅಲೈನ್ಮೆಂಟ್ ಮಾಡಿಸ್ಕೊಂಡು ಮತ್ತೆ ಹೋಗ್ಬೋದು.
ಆಗ alignment ಫ್ರೀಯಾಗಿ ಮಾಡ್ಕೊಡ್ತೀವಿ.
ಈಗ ಏನಾದ್ರು ಪ್ರಾಬ್ಲಮ್ ಅನ್ನಿಸ್ತಾ ಇದೆ, ಇಲ್ಲ ಎಲ್ಲಾದ್ರೂ ಸ್ವಲ್ಪ ಹಳ್ಳಕ್ಕೆಲ್ಲ ಬಿತ್ತು ಅಂದಾಗ ಬೇಕಾದ್ರೆ ನಿಮಗೆ ಡೌಟ್ ಇದ್ದರೆ ಆ ಕೆಲಸಗಳು ಇಲ್ಲಿ ಬಂದು ಒಂದು ಸಾವಿರ ಕಿಲೋಮೀಟರ್ ಒಳಗೆ ಆ ಕೆಲಸಗಳು ಇಲ್ಲಿ ಬಂದು ನೀವು ಫ್ರೀಯಾಗಿ ಮಾಡಿಸ್ಕೊಂಡು ಹೋಗ್ಬೋದು. ಅದನ್ನೇ ಅವ್ರು ಹೇಳ್ತಾ ಇರೋದು. ಈಗ ಫ್ರೀ ಚೆಕಪ್ ಫ್ರೀ ಚೆಕಪ್ ನಿಮಗೆ ಸಿಗುತ್ತೆ ಇಲ್ಲಿ. ಮತ್ತೆ ಹಾಗೇನೆ ಬ್ಯಾಲೆನ್ಸಿಂಗು, ಅಲೈನ್ಮೆಂಟು, ಟೈರ್ಸ್ ಬೇಕು ಅಂದರೆ ಟೈರ್ಸ್, ಟೈರ್ಸಿಗೆ ಎಲ್ಲ ಸೈಜ್ ಯಾವ ಸೈಜ್ ಬೇಕಾದರೂ ಸಿಗುತ್ತಾ?
ನಮ್ಮ ಹತ್ರ ಎಲ್ಲ ಸಿಗುತ್ತೆ ಸರ್, ಎಲ್ಲ ಗಾಡಿಗೂ ಎಲ್ಲ ಗಾಡಿ ಸಿಗುತ್ತೆ.
ಈಗ ನಮ್ಮ ಮೋಡಿಫೈ ಗಾಡಿಗಳಿಗೆ ಎಕ್ಸ್ಟ್ರಾ ಸೈಜ್ ಬೇಕು
ಎಲ್ಲ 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 ಆಲ್ ವೆಹಿಕಲ್ಸ್ಗೆ ಏನು ಬೇಕು ಇದೆಲ್ಲ ಸಿಗುತ್ತೆ ಸರ್, ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ.
ನಾಲ್ಕು ಟೈರ್ ತೊಗೊಂಡ್ರೆ ನಾಲ್ಕು ಟೈರು ಫಿಟ್ಟಿಂಗ್ ಫ್ರೀ ಮಾಡ್ಕೊಡ್ತೀವಿ, ಫಿಟ್ಟಿಂಗ್ ಫ್ರೀ ಮಾಡಿ.
ಹಾಂ, ಫಿಟ್ಟಿಂಗ್ ಫ್ರೀ. ಓಕೆ, ನಾಲ್ಕು ಟೈರ್ಗೆ ನಾಲ್ಕು ಟೈರು ಫಿಟ್ಟಿಂಗ್ ಫ್ರೀ ಸಿಗುತ್ತೆ ನಿಮಗೆ. ಇದೆಲ್ಲ ಆಪ್ಷನ್ ಇರುತ್ತೆ.
ಟೈರ್ ಇಲ್ಲಿ ತೊಗೊಂಡಾಗ ನಿಮಗೆ ಯಾವುದೇ ಫಿಟ್ಟಿಂಗ್ ಚಾರ್ಜ್ ಏನು ಕೊಡೋಂಥದ್ದೇನಿಲ್ಲ. ಇಲ್ಲ ಬೇರೆ ಕಡೆ ಹೋದರೆ ನಿಮಗೆ ಒಂದು ಟೈರಿಗೇನೆ ನೂರು ನೂರೈವತ್ತು ರೂಪಾಯಿ ಫಿಟ್ಟಿಂಗ್ ಕೊಡಬೇಕಾಗುತ್ತೆ. ಗಾಡಿ ಫುಲ್ ನಾಲ್ಕು ಟೈರ್ ಫಿಟ್ ಮಾಡಿಸ್ಬೇಕು ಅಂದರೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಕೊಡಬೇಕಾಗುತ್ತೆ ಫಿಟ್ಟಿಂಗ್ ಚಾರ್ಜು. ಬಟ್ ಅದು ಇಲ್ಲಿ ನಿಮಗೆ ಫ್ರೀ ಆಗುತ್ತೆ. ಎಕ್ಸ್ಟ್ರಾ ಅಸೆಸರೀಸು ನೀವು ಇಲ್ಲೇನ ಕೆಲಸಕ್ಕೆ ಮಾ ಬಂದಾಗ ಎಕ್ಸ್ಟ್ರಾ ಅಸೆಸರೀಸ್ ಬಂದಾಗ ಈ ಥರ perfumes, fragrances, variety variety fragrances ಇದೆ, ಫೈರ್ ಎಕ್ಸ್ಟೆನ್ಷನ್ ಇದೆ.
ಬಂದಾಗ ಎಕ್ಸಸ್ ಪರ್ಫ್ಯೂಮ್ಸ್ ಇದೆ ಸರ್, perfumes ಇದೆ, variety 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 perfumes ಇದೆ. ಮತ್ತು ಫೈರ್ ಎಕ್ಸ್ಚೇಂಜ್ ಇದಿದೆ, ಗಾಡಿಗೆ ಮಡಗಲೇಬೇಕು ಅದೊಂದು.
ಓಕೆ, ಅದೀಗ ಕಂಪಲ್ಸರಿ ಇದೆ. ಫೈರ್ ಎಕ್ಸ್ಟೆನ್ಷನ್ ಯಾರ ಹತ್ರನ ಇಲ್ಲ ಅಂತ ಹೇಳಿದ್ರೆ ಫೈರ್ ಎಕ್ಸ್ಟೆನ್ಷನ್ ಇಟ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಅದು ಅಫೆನ್ಸೇಬಲ್.
ಕ್ಯಾಪ್ಸ್ ಇದೆ,
ವೀಲ್ ಕಪ್ಸು ನಿಮಗೆ ವೀಲ್ ಕಪ್ಸು ವೆರೈಟಿ ವೆರೈಟಿ ತುಂಬಾ ಡಿಸೈನ್ಸ್ ಇದೆ ನೋಡಬೇಕಾದ್ರೆ.
ವೀಲ್ ಕ್ಯಾಪ್ ಸಬ್ ಕ್ಯಾಪ್ಸ್ ಇದೆ. ಎಲ್ಲ ಗಾಡಿ ಎಲ್ಲ ಎಲ್ಲ ಗಾಡಿಗೂ ಇದೆ.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಇಲ್ಲಿ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಅಲ್ಲಿ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ತುಂಬಾ ವೆರೈಟಿ, ಇಪ್ಪತ್ತೈದು ಮೂವತ್ತು ವೆರೈಟಿ ವೀಲ್ ಕಪ್ಸ್ ಇದೆ. ಹಾಗೆಯೇ ಸ್ಟೇರಿಂಗ್ ಕವರ್ಸ್ ಬೇಕು ಅಂದರೆ ಸ್ಟೇರಿಂಗ್ ಕವರ್ಸ್ ಇದೆ. ಇದು ವೀಲ್ ಕಪ್ಸ್ ಎಲ್ಲ ವೀಲ್ ಕಪ್ಸ್ ಇದೆ. ಹಾಗೆಯೇ ವೈಫರ್ ಇಲ್ಲ ಬ್ಲೇಡ್ಸು, ವೈಫರ್ ಬ್ಲೇಡ್ಸ್ ಆಗಲಿ ಇಲ್ಲ ವೈಡ್ ಮಿರರ್ ಆಗಲಿ, ಈ ಥರದ್ದು ಏನೇ ಬೇಕು ಅಂತ ಹೇಳಿದ್ರು ನೀವು ಇಲ್ಲಿ ಫಿಟ್ ಮಾಡಿಸ್ಕೋಬೋದು.
ವೈಫರ್ಗಳಿದೆ,
ಒಳ್ಳೆ ರೀಸನಬಲ್ ರೀಸನಬಲ್ ಆಗಿ ಇದು ಕೊಡ್ಬೋದು.
ಸೈಲೆನ್ಸರ್ ಇದೆ,
ಹಾಗೆಯೇ ನಮ್ಮ ವಿಡಿಯೋ ಸೇಲ್ ಮಾಡಿರೋರಾದರೆ ನಿಮಗೆ ಸೈಲೆನ್ಸರ್, ಹಾಂ ಹಾಗೆಯೇ ಸೈಲೆನ್ಸರ್ ಮಫ್ಲರ್ಸು ಇದು ನಿಮಗೆ ಇಲ್ಲಿ ಸಿಗುತ್ತೆ. ಇದು ಒಳ್ಳೆ ಒಂದು ಆಪ್ಷನ್ ಅಂತ ಹೇಳ್ಬೋದು ಗಾಡಿಗಳಿಗೆ. ಇದು ತುಂಬ ಒಂದು ಲುಕ್ಕು ಕೊಡುತ್ತೆ, ಎಫೆಕ್ಟು ಕೊಡುತ್ತೆ. ಸ್ವಲ್ಪ ಮೈಲೇಜಲ್ಲಿ ಯಾವುದೇ ತೊಂದರೆ ಬರಲ್ಲ. ಇಲ್ಲ ಅಂತ ಹೇಳಿದ್ರೆ ಮೈಲೇಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರೋದು ಈ ಥರದ ಬರುತ್ತೆ. ಹಾಗೆಯೇ ವೈಫರ್ ಬ್ಲೇಡ್ಸು ಪ್ರತಿಯೊಂದು ಪ್ರತಿಯೊಂದು ಐಟಮ್ಸ್ ಇಲ್ಲೇ.
ಮಿರರ್ಸ್
ಮಿರರ್ಸ್ ಇದೆ. ಮಿರರ್ಸ್ ಈಗ ಕಂಪ್ನಿ ನಾರ್ಮಲ್ ಮಿರರ್ಸ್ ಈಗ ಈ ಥರದ ಸೈಡ್ ಮಿರರ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ಸಿಗುತ್ತಾ ನಿಮ್ಮ ಹತ್ರ?
ಅದು ಸಿಗಲ್ಲ ಸರ್, ಅದ್ರ ಮೇಲ್ಗಡೆ clear ಆಗಿ ಇನ್ನೊಂದು ಗಾಡಿಗೆ
ಮೇಲ್ಗಡೆ white mirror, okay. Extra white mirrors ಮತ್ತು ಮಿರರಿಗೆ ಫಿಟ್ ಮಾಡೋಕ್ಕೆ ವೈಟ್ ಮಿರರ್ಸ್ ಅದು ಇದೆ. ಈ ಥರದ್ದೆಲ್ಲ ಬೇಕು ಅಂತ ಹೇಳಿದಾಗ ನಿಮಗೆ ಸಿಗುತ್ತೆ, ತೊಂದರೆ ಇಲ್ಲ.
ವೀಲ್ ಅಲೈನ್ಮೆಂಟ್ ಜೊತೆಗೆಲ್ಲ ಇದೆ.
ವೀಲ್ ಅಲೈನ್ಮೆಂಟ್ ಜೊತೆಗೆ ಇದನ್ನು ನೀವು ಇಲ್ಲಿ ಇದು ಮಾಡ್ಕೋಬೋದು. ಜೊತೆಗೆ ಬ್ಯಾಲೆನ್ಸಿಂಗು, ವೀಲ್ ಅಲೈನ್ಮೆಂಟ್ ಇದೆಲ್ಲ ಇಲ್ಲಿ ನಿಮಗೆ ಒಂದು ಆಪ್ಷನ್ ಆಗಿ ಒಂದು ಆಫರಬಲ್ ಆಗಿ ನಿಮಗೆ ಇಲ್ಲಿ ಇದು ಮಾಡ್ಕೋಬೋದು. ಹಾಗೇನೆ ಸೆಕೆಂಡ್ಸ್ ಯಾವ್ದೋ ಗಾಡಿ ಬೇಕು ಅಂತ ಹೇಳಿದ್ರು ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರತಿಯೊಂದು ನಿಮಗೆ ಇಲ್ಲಿ ಒಂದೇ ಇದರಲ್ಲಿ ಪ್ರತಿಯೊಂದು ಕೆಲಸನೂ ಆಗುತ್ತೆ. ಇದು ಬಂದು ನಮ್ಮ ಟಿಪ್ಪು ಸರ್ಕಲ್, ಕೋರ್ಟ್ ಸರ್ಕಲಲ್ಲೇ ನಿಮಗೆ ಇದು ಸಿಗುತ್ತೆ. J H wheel alignment and tyres ಅಂತ ಹೇಳ್ಬಿಟ್ಟು ಟೈರ್ ಶಾಪ್ ಇದೆ. ಟೈರ್ಸ್ ಬೇಕು ಅಂತ ಹೇಳಿದ್ರೆ ಇಲ್ಲಿಂದ ಆ ಕಡೆ ಈ ಕಡೆ ಹೋಗ್ತಾ ಇರೋರು ಟಿಪ್ಪು ಸರ್ಕಲ್, ಟಿಪ್ಪು ಸರ್ಕಲ್ ಅಥವಾ ಕೋರ್ಟ್ ಸರ್ಕಲ್, ಈ ಪೆಟ್ರೋಲ್ ಬಂಕ್ ಅಪೋಸಿಟಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಮೈಸೂರಿಗೆ ಹೋಗುವಾಗ ಆದರೆ ರೈಟ್ ಸೈಡಲ್ಲಿ ಸಿಗುತ್ತೆ. ಮೈಸೂರಿಂದ ಬರೋರಾದರೆ ಲೆಫ್ಟ್ ಸೈಡಲ್ಲಿದೆ. ನೋಡ್ತಾ ಇರ್ಬೋದು. J H wheel alignment Hunsur, J H wheel alignment Hunsur ಅಂತ ಹೇಳ್ಬಿಟ್ಟು ಇದು ನಮ್ಮ ಇಲ್ಲಿ ಕೋರ್ಟ್ ಇದೆ. ಕೋರ್ಟ್ ಈ ಕಡೆ ಸರ್ಕಲ್, ಕೋರ್ಟ್ ಸರ್ಕಲ್ ಅಂತ ಇದಕ್ಕೆ ಮೈನ್ ಹೆಸರು ಬಂದು ಟಿಪ್ಪು ಸರ್ಕಲ್ ಅಂತ ಬರುತ್ತೆ, ಕೋರ್ಟ್ ಸರ್ಕಲ್ ಅಂತಲೂ ಹೇಳ್ತಾರೆ.
ಇವತ್ತಿನ ವಿಡಿಯೋದಲ್ಲಿ ಈಗ ಒಂದು ವೀಲ್ ಕಪ್ಸ್ ಕೊಡ್ತಾ ಇದ್ದೀನಿ, ಜೊತೆಗೆ ಲೈಟ್ಸ್ ಇದೆ, ಹತ್ತು ಲೈಟ್ಸ್ ಇದೆ. ಹತ್ತರಲ್ಲಿ ಒಂದು ಹೋಗಿದೆ, ಇನ್ನೊಂದು ಈಗ ಸೆಲೆಕ್ಟ್ ಆಗಿದ್ದಾರೆ, ಬಟ್ ಅವ್ರು ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಅದರಿಂದ ಆ ಒಂದು ಪ್ರೈಸನ್ನು ಬೇರೆಯವರಿಗೆ ನಾನು ಇದು ಮಾಡ್ತೀನಿ. ಅದನ್ನು ನಾನು ಡೀಟೇಲಾಗಿ ಡೀಟೇಲ್ ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲೂ ಒಂದು ಫೋಗ್ ಲೈಟ್ಸ್ ಇದೆ, ಹತ್ತು ಲೈಟ್ಸ್ ಇದೆ ಟೋಟಲು. ಈಗ ಎಷ್ಟು ಜನ ಕಮೆಂಟ್ ಮಾಡ್ತೀರಾ, ಎಷ್ಟು ಜನ ಶೇರ್ ಮಾಡಿ ಮಾಡಿರ್ತೀರಾ ವೀಡಿಯೋನ, ಇದು ಮಾಡಿರ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಮ್ಯಾಕ್ಸಿಮಮ್ ಶೇರ್ ಮಾಡಿದವರಿಗೆ ಈ ಒಂದು ಲೈಟು ಗೆಲ್ಲಂಥ ಆಪ್ಷನ್ ನಿಮಗೆ ಸಿಗುತ್ತೆ. ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೇನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು. ಪ್ರೈಸ್ ಗೆಲ್ಲಬೇಕು ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು, ಮಿಸ್ ಮಾಡಬೇಡಿ. ಒಂದು ಲೈಟ್ ಇದೆ, ವೀಲ್ ಕಪ್ ಇದೆ. ಇದೇ ಥರದ ಇನ್ನೂ ಒಳ್ಳೊಳ್ಳೆ ಪ್ರೈಸ್ಗಳನ್ನ ತೊಗೊಂಡು ಮತ್ತೆ ನಾನು ಬರ್ತೀನಿ. ವೀಲ್ ಅಲೈನ್ಮೆಂಟು ತುಂಬ ಮುಖ್ಯ. ಅದರಿಂದ ತುಂಬಾ ನಮಗೆ ಒಂದು ಇದು ಬರುತ್ತೆ, ಪ್ರಾಬ್ಲಮ್ಸ್ ಬರುತ್ತೆ. ಏನಂತ ಹೇಳಿದ್ರೆ ಗಾಡಿ ಓಡಿಸುವಾಗ ವೈಬ್ರೇಷನ್ ಆಗಲಿ ಇದಾಗಲಿ ಈ ಥರದ ತೊಂದರೆಗಳು, ಮತ್ತು ಸಣ್ಣ ಪುಟ್ಟ ತೊಂದರೆಗಳು ಅದರಲ್ಲಿ ತುಂಬಾ ಬರುತ್ತೆ. ಗಾಡಿ ಓಡಿಸುವ ವೈಬ್ರೇಷನ್ ಬರುತ್ತೆ, ಟೈರ್ ಒಂದು ಕಡೆಯಿಂದ ತಿನ್ಕೋಗುತ್ತೆ. ನಾನು ತೋರಿಸಿದೆ ನಿಮಗೆ ಮೊದಲೇನೆ, ಇಲ್ಲಿ ನೋಡ್ತಾ ಇರ್ಬೋದು ಟೈರು ಒಂದು ಸೈಡ್ ಫುಲ್ ತಿಂದಿಟ್ಟಿರೋಂಥದ್ದನ್ನು ನೋಡ್ಬೋದು ನೀವು, ಸೈಡಲ್ಲಿ ಹೇಗೆ ಉಜ್ಜಿ ಹೋಗಿದೆ ಅಂತ. ಇಲ್ಲಿ ನೋಡ್ತಿ ಇಲ್ಲಿ ನೋಡಿ, ಇಲ್ಲಿ ತುಂಬಾನೇ ತಿಂದಾಕಿದೆ. ಈ ಥರ ಪ್ರಾಬ್ಲಮ್ಗಳು ಇದಾಗಬೇಕು ಅಂತ ಹೇಳಿದ್ರೆ ನೀವು ಅಲೈನ್ಮೆಂಟು ಮುಖ್ಯ. ಅದರಿಂದ ಇಲ್ಲಿ ನಮ್ಮ ಹುಣಸೂರು ಅಕ್ಕಪಕ್ಕ ಇರೋರಾದರೆ ನಿಮಗೆ ಇಲ್ಲಿ ಬರ್ಬೋದು. ಇಲ್ಲ ನೀವು ಕುಶಾಲನಗರದಿಂದ ಬರ್ತೀವಿ ಅಂತ ಹೇಳಿದ್ರು ನಿಮಗೆ ಆ ಒಂದು ಪ್ರೈಸ್ ಡಿಸ್ಕೌಂಟ್ ಪ್ರೈಸಲ್ಲಿ ನಿಮಗೆ ಇಲ್ಲಿ ವೀಲ್ ಅಲೈನ್ಮೆಂಟ್ ಮಾಡ್ಬೋದು. ಕುಶಾಲನಗರ ಗೋಣಿಕೊಪ್ಪದಿಂದ ಬರೋರಾದರೂ ಆ ಒಂದು ಪ್ರೈಸಲ್ಲಿ. ಅಪ್ರಾಕ್ಸ್ ಏನು ಪ್ರೈಸ್ ಇದೆ ನಿಮ್ಮ ಹತ್ರ ಈಗ? ಇದು ಅಲೈನ್ಮೆಂಟಿಗೆ ಏನು ತಗೊಳ್ತಾ ಇದ್ದೀರಾ ಬಾಯ್?
ಸರ್, ಅಲೈನ್ಮೆಂಟ್ಗೆ ಮುನ್ನೂರು ರೂಪಾಯಿಗೆ ತೊಗೊಳ್ತಾ ಇದ್ದೀವಿ.
ಮುನ್ನೂರು ಅಷ್ಟೇ?
ಮುನ್ನೂರು ರೂಪಾಯಿ ಬ್ಯಾಲೆನ್ಸಿಂಗ್ ಗ್ಯಾರಂಟಿ ಕೊಡ್ತಾ ಇದ್ದೀವಿ.
ಅದರಲ್ಲಿ ಗ್ಯಾರಂಟಿನೂ ಕೊಡ್ತಾ ಇದ್ದೀರಾ? ಹಾಂ, ಬ್ಯಾಲೆನ್ಸಿಂಗ್ ಒಂದು ವೀಲ್ ನೂರು,
ಮತ್ತು ಬ್ಯಾಲೆನ್ಸಿಂಗ್ ಒಂದು ವೀಲ್ ನೂರು ರೂಪಾಯಿ. ನಿಮಗೆ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಟೋಟಲ್ ಆಗಿ ಮಾಡಿಸಿದ್ರೆ ಏಳ್ನೂರು ರೂಪಾಯಿ ಆಗುತ್ತೆ.
ಹಾಂ, ಏಳ್ನೂರು ರೂಪಾಯಿ. ನಮ್ಮ ಕಡೆಯಿಂದ ಬಂದರೆ ಒಂದು ಐವತ್ತು ರೂಪಾಯಿ ಡಿಸ್ಕೌಂಟ್,
ಐವತ್ತು ರೂಪಾಯಿ ಡಿಸ್ಕೌಂಟ್, ನೂರು ರೂಪಾಯಿನೇ ಡಿಸ್ಕೌಂಟ್ ಮಾಡ್ತೀವಿ ನಿಮ್ಮ ಕಡೆ.
ನೂರು ರೂಪಾಯಿನೇ ಡಿಸ್ಕೌಂಟ್. ಓಕೆ ಗೈಸ್, ಆರುನೂರು ರೂಪಾಯಿಗೆ ನಾಲ್ಕು ವೀಲ್ ಬ್ಯಾಲೆನ್ಸಿಂಗು ಜೊತೆಗೆ ಅಲೈನ್ಮೆಂಟು ಇದಿಷ್ಟು ಫ್ರೀ ಬರುತ್ತೆ. ಅದ್ರ ಜೊತೆಗೆ ಬೇಕಾದರೆ ಏರ್ ಚೆಕಪ್ ಇದೆಲ್ಲ ನೀವು ಮಾಡಿಸ್ಕೊಬೋದು. ಇಷ್ಟನ್ನೇ ಹೇಳ್ತಾ ಇವತ್ತಿನ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೊಂದು ವಿಡಿಯೋ ಜೊತೆಗೆ, ಒಳ್ಳೆ ಒಂದು ಟಾಪಿಕ್ ಜೊತೆಗೆ, ಒಳ್ಳೆ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.